ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಡಿಸೆಂಬರ್ ತಿಂಗಳು ಹೊಸ ಅಧ್ಯಾಯವನ್ನು ಪ್ರಾರಂಭಿಸುತ್ತಿದೆ. ಈ ಡಿಸೆಂಬರ್ ತಿಂಗಳು ಈ ಒಂದು ವರ್ಷದ ಕೊನೆಯ ತಿಂಗಳು, ಹಾಗೆ ಅದೃಷ್ಟದ ಸಂಪೂರ್ಣವಾದ ಬದಲಾವಣೆಯನ್ನು ಮಾಡಬಹುದಾದಂತಹ ಸಮಯವಾಗಿದೆ. ಈ ಸಂದರ್ಭದಲ್ಲಿ ಈ ರಾಶಿ ಚಕ್ರದವರ ಜೀವನದಲ್ಲಿ ಅದ್ಭುತವಾದ ಬದಲಾವಣೆ ಸಂಭವಿಸುವ ಮೊದಲು ಈ ಮಾತುಗಳು ಶುಭ ಸಂಕೇತವಾಗಿ ನಿಮ್ಮ ಕಿವಿಗೆ ಬೀಳಬೇಕೆಂಬುದು ದೇವರ ಇಚ್ಛೆಯಾಗಿದೆ. ವೃಶ್ಚಿಕ ರಾಶಿಯಲ್ಲಿ ಜನಿಸಿದಂಥವರಿಗೆ ಈ ಮುಂದಿನ 5 ದಿನಗಳು ಬಹಳ ವಿಶೇಷವಾದಂತಹ ನಿರ್ಣಾಯಕವಾಗಿರುವಂತಹ ಸಮಯವಾಗಿದೆ. ನಿಮಗೆ ಸಂಭವಿಸುವ ಶುಭ ಬದಲಾವಣೆಗಳನ್ನು ತಿಳಿದು ನೀವು ಖಂಡಿತವಾಗಿ ಆಶ್ಚರ್ಯಚಕಿತರಾಗ್ತೀರಾ. ನಿಮ್ಮ ಜೀವನದಲ್ಲಿ ನೀವು ಸಂತೋಷದಿಂದ ಮುಳುಗುತ್ತೀರಾ. ಈ 5 ದಿನಗಳಲ್ಲಿ ನೀವು 3 ದೊಡ್ಡ ಒಳ್ಳೆಯ ಸುದ್ದಿಯನ್ನು ಕೇಳಲಿದ್ದೀರಾ. ಆ ಸುದ್ದಿಯು ನಿಮ್ಮ ಜೀವನದ ಹಾದಿಯನ್ನು ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ. ಅದು ನಿಮ್ಮನ್ನು ಹೊಸ ಉತ್ಸಾಹ ಮತ್ತು ಭರವಸೆಯಿಂದ ತುಂಬುತ್ತದೆ. ಈ ಒಳ್ಳೆಯ ಸುದ್ದಿ ಕೇವಲ ಅನಿರೀಕ್ಷಿತವಾಗಿ ಸಂಭವಿಸುತ್ತಿಲ್ಲ. ಒಬ್ಬ ವಿಶೇಷವಾದ ದೇವರು ನಿಮ್ಮ ಪ್ರತಿಯೊಂದು ಹೆಜ್ಜೆಯನ್ನ ನೋಡುತ್ತಾ ನಿಮ್ಮನ್ನು ರಕ್ಷಿಸುತ್ತಿದ್ದಾನೆ. ಆ ದೇವರ ಕರುಣೆ ಮತ್ತು ಕೃಪೆಯಿಂದಾಗಿ ನಿಮ್ಮ ಕಷ್ಟಗಳು ಕೊನೆಗೊಳ್ಳುತ್ತವೆ ಮತ್ತು ಒಳ್ಳೆಯ ದಿನಗಳು ಬರಲಿವೆ. ಈ ಒಂದು ಡಿಸೆಂಬರ್ ತಿಂಗಳು 1ರಿಂದ 6ನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಯ ಸಮಯ ಪ್ರಾರಂಭವಾಗುತ್ತಿದೆ. ಈ ಸಮಯದಲ್ಲಿ ನೀವು ಮಾಡುವಂತಹ ಕೆಲಸ ಕಾರ್ಯದಲ್ಲಿ ವಿಪರೀತವಾಗಿ ಲಾಭವನ್ನು ಪಡೆದುಕೊಳ್ತೀರಾ. ಆ ದೇವರು ನಿಮ್ಮ ಜೀವನದಲ್ಲಿ ಯಾವ ರೀತಿ ಬದಲಾವಣೆ ತರಲು ಕಾಯ್ತಾ ಇದ್ದಾರೆ, ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇವೆ ಮತ್ತು ಅವರನ್ನು ಹೇಗೆ ಮೆಚ್ಚಿಸಬೇಕು ಎಂಬುದನ್ನು ನಾವು ವಿವರವಾಗಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಹೌದು, ಈ ರಾಶಿ ಚಕ್ರದವರು ಬಹಳಷ್ಟು ಬುದ್ಧಿವಂತರು ಮತ್ತು ತಾಳ್ಮೆಯನ್ನು ಹೊಂದಿರುವಂತಹ ಜನರು. ಈ ರಾಶಿ ಚಕ್ರದವರಿಗೆ ಕಷ್ಟಗಳು ಸಾಮಾನ್ಯವಾಗಿ ಬರ್ತಾನೆ ಇರ್ತವೆ. ಆದರೂ ಕೂಡ ಎಲ್ಲ ರೀತಿಯ ಕಷ್ಟದಿಂದ ಹೊರಬರಬೇಕು, ನೆಮ್ಮದಿಯನ್ನು ಕಂಡುಕೊಳ್ಬೇಕು, ಜೀವನದಲ್ಲಿ ದೊಡ್ಡ ಮಟ್ಟದ ಯಶಸ್ಸನ್ನು ಸಾಧಿಸಬೇಕೆನ್ನುವಂತಹ ಕನಸು ಇವರಿಗೆ ಇರುತ್ತದೆ. ವೃಶ್ಚಿಕ ರಾಶಿಯವರು ಯಾರೆಂದು ನಿಮಗೆ ತಿಳಿದಿದೆ. ಅವರು ಸಾಮಾನ್ಯ ಜನರು. ಅವರ ಜೀವನವು ಅಷ್ಟೊಂದು ತೋರುವಷ್ಟು ಸರಳವಾಗಿರುವುದಿಲ್ಲ. ಅವರ ಸ್ವಭಾವದಲ್ಲಿ, ಅವರ ಆಲೋಚನಾ ವಿಧಾನದಲ್ಲಿ, ಅವರ ಜೀವನ ಪ್ರಯಾಣದಲ್ಲಿ ಅನೇಕ ಆಳವಾದ ರಹಸ್ಯಗಳು ಅಡಗಿವೆ. ಪ್ರತಿಯೊಬ್ಬರೂ ಆ ರಹಸ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಈ ರಾಶಿ ಚಕ್ರ ಚಿಹ್ನೆಯು ಸ್ವಾಭಾವಿಕ ಅಪಾರ ಶಕ್ತಿ, ಅತ್ಯುತ್ತಮ ಬುದ್ಧಿವಂತಿಕೆ, ಮಿಂಚಿನ ವೇಗದ ಚುರುಕುತನ ಮತ್ತು ಎಲ್ಲರನ್ನ ಮೆಚ್ಚಿಸುವಂತಹ ಕುತಂತ್ರತನವನ್ನು ಹೊಂದಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ಎಷ್ಟೇ ಕಷ್ಟಕರವಾಗಿದ್ದರೂ ಸಹ ಅವರು ಸಾಧಿಸಲು ನಿರ್ಧರಿಸುವಂತಹ ಯಾವುದೇ ಸಾಧನೆಯನ್ನ ಸಾಧಿಸುವ ಅದ್ಭುತವಾದ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಅವರ ಶಕ್ತಿ ಅವರದ್ದು ಅಪಾರವಾದ ಒಂದು ಆಲೋಚನಾವಾಗಿರುವಂತಹ ಶಕ್ತಿಯನ್ನು ಹೊಂದಿದ್ದಾರೆ. ಅವರ ಜೀವನದಲ್ಲಿ ಡಿಸೆಂಬರ್ ತಿಂಗಳು ಒಂದು ನಿರ್ಣಾಯಕವಾಗಿರುವಂತಹ ಸಂದರ್ಭವಾಗಿದೆ. ಅವರ ಪ್ರತಿಯೊಂದು ಕಷ್ಟಗಳಿಂದ ಹೊರಬಂದು ನೆಮ್ಮದಿಯನ್ನು ಕಂಡುಕೊಳ್ಳುವಂತಹ ಅತ್ಯದ್ಭುತವಾದ ಸಮಯ ಪ್ರಾರಂಭವಾಗುತ್ತೆ.
ಹೌದು, ವೃಶ್ಚಿಕ ರಾಶಿಯವರು ಯಾವಾಗಲೂ ಒಂದೇ ದಿಕ್ಕಿನಲ್ಲಿ ಸಾಗುತ್ತಾರೆ. ನಾವು ಯಾರನ್ನ ನಂಬಬೇಕು, ಅವಲಂಬಿಸಬೇಕು. ನಾವು ನಮ್ಮ ಸ್ವಂತ ಕಾಲಿನ ಮೇಲೆ ನಿಲ್ಲಬೇಕು. ಸಮಾಜದ 10 ಜನರಲ್ಲಿ ಒಬ್ಬರಾಗಿದ್ದರೆ ಎಲ್ಲರಿಗಿಂತ ಒಂದು ಹೆಜ್ಜೆ ಮೇಲಿರಬೇಕು ಎಂಬ ಬಯಕೆ ಅವರಲ್ಲಿ ನಿರಂತರವಾಗಿ ಉರಿಯುತ್ತದೆ. ಅವರ ಜೀವನದ ಗುರಿ ತಮ್ಮ ಬಗ್ಗೆ ಒಂದು ವಿಶಿಷ್ಟ ಗುರುತು ಮತ್ತು ಗೌರವವನ್ನು ಸೃಷ್ಟಿಸುವುದು. ಇದು ಅವರನ್ನು ಮುನ್ನಡೆಸುವ ನಿಜವಾದ ಶಕ್ತಿ. ಅವರು ಕೇವಲ ಕನಸು ಕಾಣುವುದರೊಂದಿಗೆ ನಿಲ್ಲೋದಿಲ್ಲ. ಆ ಕನಸನ್ನು ನನಸಾಗಿಸಲು ಅವರು ಅವಿಶ್ರಾಂತವಾಗಿ ಕೆಲಸ ಮಾಡುತ್ತಾರೆ. ಅವರು ಅವುಗಳನ್ನು ಆಚರಣೆಗೆ ತರಲು ಮತ್ತು ತಮ್ಮ ಯಶಸ್ಸನ್ನು ತೋರಿಸುತ್ತಾರೆ. ಅವರ ಬಗ್ಗೆ ಮತ್ತೊಂದು ಅದ್ಭುತವಾದ ವಿಶೇಷತೆ ಅಂದರೆ ಅವರ ಜೀವನವು ಇನ್ನು ಎರಡು ವಿಭಿನ್ನವಾದ ರೀತಿಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಕೆಲವು ವೃಶ್ಚಿಕ ರಾಶಿಯವರು ತಮ್ಮ ಬಾಲ್ಯದಲ್ಲಿ ಅನೇಕ ಕಷ್ಟಗಳು, ಅವಮಾನಗಳು ಮತ್ತು ಬಡತನವನ್ನು ಅನುಭವಿಸುತ್ತಾರೆ ಮತ್ತು ಅವುಗಳನ್ನು ಜಯಿಸುತ್ತಾರೆ. ಆ ಕಷ್ಟಗಳು ಅವರನ್ನು ಉಕ್ಕಿನ ಮನುಷ್ಯರನ್ನಾಗಿ ಮಾಡುತ್ತವೆ. ಇನ್ನು ಕೆಲವರು ಹುಟ್ಟಿನಿಂದ ಆ ಎಲ್ಲ ರೀತಿಯ ಸೌಕರ್ಯಗಳನ್ನು, ಸಂತೋಷಗಳು ಮತ್ತು ಸಂಪತ್ತಿನ ನಡುವೆ ಬೆಳೆಯುತ್ತಾರೆ. ಆದರೆ ಅವರ ಶ್ರೇಷ್ಠತೆ ಎಂದರೆ ಅವರು ಯಾವುದೇ ಪರಿಸ್ಥಿತಿಯಲ್ಲಿ ಹುಟ್ಟಿ ಬೆಳೆದರೂ ಕೂಡ, ಎಷ್ಟೇ ಕಠಿಣ ಸವಾಲುಗಳನ್ನು ಎದುರಿಸಿದರೂ ಅವೆಲ್ಲವನ್ನ ನಿವಾರಿಸಿ ಉನ್ನತ ಎತ್ತರಕ್ಕೆ ತಲುಪುವಂತಹ ಅದ್ಭುತವಾದ ಶಕ್ತಿಯನ್ನು ಹೊಂದಿರ್ತಾರೆ. ನೀವು ಖಂಡಿತವಾಗಿ ವೃಶ್ಚಿಕ ರಾಶಿಯವರನ್ನ, ವಿಶೇಷವಾಗಿ ಹುಡುಗರನ್ನ ಕಾಣಬಹುದು. ನೀವು ಅವರನ್ನ ಗಮನಿಸಿದರೆ ನೀವು ಅವರನ್ನ ಆಕರ್ಷಣೆಯನ್ನ ನೋಡ್ತಾ ಇರ್ತೀರಾ. ಅವರ ಕಣ್ಣುಗಳಲ್ಲಿ ಅಜ್ಞಾತವಾದ ಕಾಂತೀಯತೆ ಇರುತ್ತದೆ. ಅವರ ನಡಿಗೆಯಲ್ಲಿ ಆತ್ಮವಿಶ್ವಾಸವಿರುತ್ತದೆ. ಅದೇ ರೀತಿ ಅವರ ಮಾತಿನಲ್ಲಿ ಒಂದು ಅಧಿಕಾರವಿರುತ್ತದೆ. ಅವರು ಎಲ್ಲರಿಂದಲೂ ಕೂಡ ಎಲ್ಲರ ಗಮನ ಸೆಳೆಯುತ್ತಾರೆ. ಅವರಲ್ಲಿ ಹಲವರು ತಮ್ಮ ಅಧ್ಯಯನವನ್ನ ಮಧ್ಯದಲ್ಲಿ ನಿಲ್ಲಿಸಿದ್ದಾರೆ. ಆದಾಗ್ಯೂ ಕೂಡ ನಿಲ್ಲಿಸುವುದು ಅವರ ದೃಷ್ಟಿಯಲ್ಲಿ ಸೋಲಲ್ಲ, ಅದು ಹೊಸ ಒಂದು ಜವಾಬ್ದಾರಿಯ ಒಂದು ಆರಂಭ. ಏಕೆಂದರೆ ಅವರ ಕುಟುಂಬದ ಸಂದರ್ಭಗಳಿಂದ ಅವರು ತಮ್ಮ ತಂದೆಯ ವ್ಯವಹಾರಗಳನ್ನು ನೋಡಿಕೊಳ್ಳಲು ತಮ್ಮ ಅಧ್ಯಾಯವನ್ನು ಬದಿಗಿಟ್ಟು ಆ ಜವಾಬ್ದಾರಿಯನ್ನು ತೆಗೆದುಕೊಂಡಿರ್ತಾರೆ. ಅವರು ಆ ಅಧಿಕಾರ ವ್ಯವಹಾರಗಳಲ್ಲಿ ಮುಂದುವರಿಯುವುದರಿಂದ ತೃಪ್ತರಾಗಿರೋದಿಲ್ಲ. ಅವರು ತಮ್ಮ ತಂದೆಯ ಶ್ರಮವನ್ನು ಗೌರವಿಸುತ್ತಾ ವ್ಯವಹಾರವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸುವ ಮತ್ತು ಅದನ್ನು ಸಾಮ್ರಾಜ್ಯವನ್ನಾಗಿ ಪರಿವರ್ತಿಸುವ ಬಯಕೆಯನ್ನು ನಿರಂತರವಾಗಿ ಹೊಂದಿರ್ತಾರೆ. ಅದಕ್ಕಾಗಿ ಅವರು ವ್ಯವಹಾರ ಕ್ಷೇತ್ರದಲ್ಲಿ ಶ್ರೇಷ್ಠರು. ಈ ರಾಶಿ ಚಕ್ರ ಚಿಹ್ನೆಯ ಹುಡುಗಿಯರ ವಿಷಯಕ್ಕೆ ಬಂದರೆ ಅವರು ಉನ್ನತ ಶಿಕ್ಷಣವನ್ನು ಹೊಂದಿದ್ದರೂ ಸಹ ಕೆಲವೊಮ್ಮೆ ಅವರಿಗೆ ಆ ಶಿಕ್ಷಣಕ್ಕೆ ಸೂಕ್ತವಾದ ಕೆಲಸ ತಕ್ಷಣ ಸಿಗದೇ ಇರಬಹುದು. ಅಂತಹ ಸಂದರ್ಭಗಳಲ್ಲಿ ಅವರು ನಿರಾಶೆಗೊಳ್ಳೋದಿಲ್ಲ. ಅವರು ಯಾವುದೇ ಹಿಂಜರಿಕೆ ಇಲ್ಲದೆ ತಮಗೆ ಸಿಗುವ ಸಣ್ಣ ಕೆಲಸಕ್ಕೆ ಸೇರಿ ತಮ್ಮ ಕಾಲ ಮೇಲೆ ನಿಲ್ಲುತ್ತಾರೆ. ಅವರ ಏಕೈಕ ಶಕ್ತಿ ಎಂದರೆ ಅವರು ಯಾವುದೇ ಕೆಲಸ ಮಾಡಿದರೂ ಅದನ್ನು ಪ್ರೀತಿ ಮತ್ತು ಗೌರವದಿಂದ ಮಾಡುತ್ತಾರೆ. ಅದಕ್ಕಾಗಿ ಅವರು ಯಾವುದೇ ಕೆಲಸವನ್ನ ಮಾಡುತ್ತಾರೆ. ವೃತ್ತಿಯನ್ನು ಆಯ್ಕೆ ಮಾಡುವಾಗ ಎರಡು ಪ್ರಮುಖ ವಿಷಯಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. ಮೊದಲನೇದಾಗಿ, ಆ ಕೆಲಸವು ಅವರಿಗೆ ಸಮಾಜದಲ್ಲಿ ಗೌರವವನ್ನು ತರಬೇಕು. ಎರಡನೇದಾಗಿ, ಆ ಒಂದು ಕೆಲಸವು ಅವರಿಗೆ ಹಣ ಮತ್ತು ಒಳ್ಳೆಯ ಖ್ಯಾತಿಯನ್ನು ತರಬೇಕು. ಅವರು ಕೇವಲ ಜೀವನೋಪಾಯವನ್ನು ಗಳಿಸಲು ಬಯಲು ವಿಶಿಷ್ಟವಾದ ಗುರುತನ್ನು ಹೊಂದುವ ಗುರಿಯೊಂದಿಗೆ ಮುಂದುವರಿಯುತ್ತಾರೆ. ಅದಕ್ಕಾಗಿ ಅವರು ಯಾವುದೇ ಕ್ಷೇತ್ರದಲ್ಲಿ ತಮ್ಮ ಛಾಪು ಮೂಡಿಸುತ್ತಾರೆ. ವೃಶ್ಚಿಕ ರಾಶಿಯ ಪುರುಷರು ಒಮ್ಮೆ ವ್ಯವಹಾರವನ್ನು ಪ್ರಾರಂಭಿಸಿದ ನಂತರ ಅವರು ಎಂದಿಗೂ ಒಂದೇ ಸ್ಥಳದಲ್ಲಿ ನಿಲ್ಲುವುದಿಲ್ಲ. ಅವರ ಆಲೋಚನೆಗಳು ಯಾವಾಗಲೂ ಕೂಡ ವಿಸ್ತರಿಸುತ್ತವೆ. ಒಂದು ವ್ಯಾಪಾರವು ಯಶಸ್ವಿಯಾದ ನಂತರ ಅವರು ತಮ್ಮ ವ್ಯವಹಾರವನ್ನು 2 ಮತ್ತು 3 ಸ್ಥಳಗಳಿಗೆ ವಿಸ್ತರಿಸುತ್ತಾರೆ. ವ್ಯಾಪಾರ ಶಾಖೆಗಳು ಅವರು ವಿಸ್ತರಿಸುತ್ತಲೇ ಇರುತ್ತಾರೆ. ಎಲ್ಲವನ್ನ ಒಂದೇ ಬಾರಿಗೆ ಬಹಳ ಕೌಶಲ್ಯದಿಂದ ನಿರ್ವಹಿಸುವಂತಹ ಅದ್ಭುತವಾದ ಶಕ್ತಿಯನ್ನು ಹೊಂದಿರ್ತಾರೆ. ಅದಕ್ಕಾಗಿಯೇ ಜ್ಯೋತಿಷ್ಯವು ವೃಶ್ಚಿಕ ರಾಶಿಯವರ ಬಗ್ಗೆ ಅದ್ಭುತವಾದದ್ದನ್ನು ಹೇಳುತ್ತದೆ. ಅವರ ಕೈಯಲ್ಲಿರುವ ಹಣದ ರೇಖೆಯು ತುಂಬಾ ಪ್ರಬಲವಾಗಿದೆ ಮತ್ತು ಸ್ಪಷ್ಟವಾಗಿರುತ್ತದೆ. ಆದ್ದರಿಂದ ಅವರ ಜೀವನದಲ್ಲಿ ವಿರಳವಾಗಿ ಹಣದ ಕೊರತೆ ಇರುತ್ತದೆ. ಈ ರಾಶಿಚಕ್ರ ಚಿಹ್ನೆಯ ಜೀವನದಲ್ಲಿ ಅಡಗಿರುವಂತಹ ಮತ್ತೊಂದು ಪ್ರಮುಖ ರಹಸ್ಯವೆಂದರೆ ಮೂವರು ಮಹಿಳೆಯರು ಪ್ರಭಾವ ಬೀರುತ್ತಾರೆ ಅವರ ಮೇಲೆ. ಅದು ತಾಯಿ, ಸಂಗಾತಿ ಅಥವಾ ಅವರ ಸ್ವಂತ ಸಹೋದರಿ ಆಗಿರಬಹುದು. ಈ ಮೂವರು ಮಹಿಳೆಯರ ಮಾತುಗಳನ್ನು ಆಲಿಸಿದರೆ ಅವರು ಯಾವತ್ತೂ ಸೋಲೋದಿಲ್ಲ. ಅವರ ಸಲಹೆಯನ್ನು ಪೂರ್ಣ ಹೃದಯದಿಂದ ಗೌರವಿಸುವುದು ಮತ್ತು ಅನುಸರಿಸುವುದು ಅವರ ಅದೃಷ್ಟವನ್ನು ದ್ವಿಗುಣಗೊಳಿಸುತ್ತದೆ. ಅವರು ತಮ್ಮ ಜೀವನದಲ್ಲಿ ಉನ್ನತ ಮಟ್ಟವನ್ನು ತಲುಪುತ್ತಾರೆ. ಅವರ ಮಾರ್ಗದರ್ಶನವು ಅವರಿಗೆ ರಕ್ಷಣಾತ್ಮಕ ಗುರಾಣಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಅದೇ ರೀತಿ ಆ ಮಹಿಳೆಯರ ಪ್ರೋತ್ಸಾಹವು ಅವರ ಯಶಸ್ಸಿನ ಮೂಲಾಧಾರವಾಗಿರುತ್ತದೆ. ನೀವು ಯಾವಾಗಲೂ ಕೂಡ ಅನೇಕ ಆಲೋಚನೆಗಳನ್ನು ಮತ್ತು ಗುರಿಗಳೊಂದಿಗೆ ಓಡುತ್ತಿರುತ್ತೀರಿ. ನಿಮ್ಮ ಜೀವನವು ಓಟದಂತಿರುತ್ತದೆ. ಈ ಪ್ರತಿಕ್ರಿಯೆಯಲ್ಲಿ ನೀವು ಸರಿಯಾದ ಸಮಯದಲ್ಲಿ ತಿನ್ನಲು, ವಿಶ್ರಾಂತಿಯನ್ನು ಪಡೆಯಲು, ಮಲಗಲು ಸಾಧ್ಯವಾಗುವುದಿಲ್ಲ. ಆದಾಗ್ಯೂ ನೀವು ಗಮನ ಹರಿಸಬೇಕಾದ ರಹಸ್ಯ, ಜ್ಯೋತಿಷ ರಹಸ್ಯ ಇಲ್ಲಿದೆ. ನೀವು ಹಾಗೆ ಮಾಡುವುದಿಲ್ಲ. ನೀವು ಹಣ ಸಂಪಾದಿಸಲು ಮತ್ತು ಮನ್ನಣೆ ಪಡೆಯಲು ಹೆಣಗಾಡುತ್ತಿರುವಾಗ ನಿಮ್ಮನ್ನು ಗಮನಿಸುತ್ತಿರುವ ಜನರು ಇದ್ದಾರೆ. ಅವರು ಹೊರಗಿನವರಲ್ಲ, ಅವರು ನಿಮ್ಮ ಸಂಬಂಧಿಕರಲ್ಲಿ ಮತ್ತು ನಿಮ್ಮ ಸುತ್ತಲೂ ಸ್ನೇಹಿತರಂತೆ ನಟಿಸುವವರಲ್ಲಿ ಇರ್ತಾರೆ. ಅವರು ನಿಮ್ಮ ಪ್ರತಿಯೊಂದು ನಡೆಯನ್ನ, ಹೆಜ್ಜೆಯನ್ನ ಗಮನಿಸುತ್ತಿದ್ದಾರೆ. ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ ಮತ್ತು ಏನು ಮಾಡುತ್ತಿದ್ದೀರಿ, ನಿಮ್ಮ ಜೀವನದಲ್ಲಿ ಏನು ನಡೆಯುತ್ತಿದೆ, ನಿಮ್ಮ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಇದನ್ನೆಲ್ಲ ಅವರು ಗಮನಿಸುತ್ತಾರೆ. ಯಾವುದೇ ಹೊಸ ವಾಹನವನ್ನ ಖರೀದಿಸುತ್ತಿದ್ದೀರಾ ಅಥವಾ ಹೊಸ ಮನೆ ನಿರ್ಮಿಸುತ್ತಿದ್ದೀರಾ ಅಥವಾ ನಿಮ್ಮ ಮಕ್ಕಳು ಯಾವ ಶಾಲೆಯಲ್ಲಿ ಓದುತ್ತಿದ್ದಾರೆ, ನೀವು ಯಾವ ರೀತಿ ಜೀವನದಲ್ಲಿ ವರ್ತಿಸುತ್ತಿದ್ದೀರಾ ಮತ್ತು ಪ್ರತಿಯೊಂದು ಸಣ್ಣ ವಿಷಯವನ್ನ ಕೂಡ ತಿಳಿದುಕೊಳ್ಳಲು ಉತ್ಸುಕರಾಗಿರ್ತಾರೆ. ನಿಮ್ಮ ವ್ಯವಹಾರಗಳಲ್ಲಿ ಅವರು ಯಾವಾಗಲೂ ಕೂಡ ಭಾಗಿಯಾಗ್ತಾರೆ. ಅನಗತ್ಯವಾಗಿ ತಮ್ಮನ್ನು ತಾವು ಹೇರಿಕೊಳ್ಳಲು ಪ್ರಯತ್ನ ಪಡ್ತಾರೆ. ನೀವು ಅಂತಹ ಜನರೊಂದಿಗೆ ಬಹಳ ಜಾಗರೂಕರಾಗಿರ್ಬೇಕಾಗುತ್ತೆ. ಒಂದು ಕ್ಷಣ ಕುಳಿತು ಯೋಚಿಸಿ. ನಿಮ್ಮ ಮನೆಯಲ್ಲಿ ಸುತ್ತಮುತ್ತಲಿನವರ ಅಂತಹ ಜನರು ಯಾರೆಂದು ನಿಮಗೆ ಸ್ಪಷ್ಟವಾಗಿ ಅರ್ಥವಾಗುತ್ತದೆ. ಕೆಲವರು ನಾವು ಚೆನ್ನಾಗಿರುತ್ತೇವೆ ಎಂದು ನೋಡಿ ಸಂತೋಷ ಪಡ್ತಾರೆ, ಆದರೆ ಬೇರೆಯವರು ಬೆಳವಣಿಗೆಯನ್ನು ನೋಡಿ ಅಸೂಯೆ ಪಡ್ತಾರೆ, ಒಳಗೆ ಅಳುತ್ತಾರೆ. ಆದ್ದರಿಂದ ನಾವು ಎಲ್ಲರನ್ನ ಕುರುಡರಾಗಿ ನಂಬಿ ನಮ್ಮ ಕುಟುಂಬದ ವಿಷಯವನ್ನ, ಆರ್ಥಿಕ ಯೋಜನೆಗಳು, ನಮ್ಮ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳನ್ನ ಅವರೊಂದಿಗೆ ಹಂಚಿಕೊಂಡರೆ ಅಂತಿಮವಾಗಿ ನಾವು ಅವರ ಕೈಯಲ್ಲಿರುವಂತಹ ಗೊಂಬೆಗಳಾಗುತ್ತೇವೆ. ಹಾಗಾದ್ರೆ ನಾವು ಯಾರನ್ನ ನಂಬಬೇಕು ಮತ್ತು ಏನು ಮಾಡಬೇಕು? ರಹಸ್ಯಗಳನ್ನು ಹಂಚಿಕೊಳ್ಳಬೇಡಿ. ಅದೇ ರೀತಿ ನಿಮ್ಮ ಜೀವನದಲ್ಲಿ ಹೊಸ ಪರಿಚಯಗಳು, ಹೊಸ ಜೀವನದ ವೈವಾಹಿಕ ಹಾಗೂ ವೈಯಕ್ತಿಕ ವಿಷಯಗಳನ್ನು ವಿಶೇಷವಾಗಿ ಗೌಪ್ಯವಾಗಿಡುವುದು ಉತ್ತಮ.
ಈ ಸಂದರ್ಭದಲ್ಲಿ ನಿಮ್ಮ ಜೀವನ ಅದ್ಭುತವಾಗಿರುತ್ತದೆ. ಡಿಸೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಮಹತ್ತರವಾದ ಬದಲಾವಣೆಗೆ ಕಾದು ಕುಳಿತಿರುವಂತಹ ಸಮಯವಾಗಿದೆ. ಬಹಳ ಸಮಯದಿಂದ ಪಟ್ಟಂತಹ ಕಷ್ಟ, ಸಹನೆ, ತಾಳ್ಮೆಗೆ ಈಗ ಪರಿಪೂರ್ಣವಾದ ಅರ್ಥ ಸಿಗ್ತಾ ಹೋಗುತ್ತೆ. ನೀವು ನಿರೀಕ್ಷೆ ಮಾಡಿದಂತೆ ನಿಜವಾದ ಉದ್ದೇಶಗಳು ನಿಮ್ಮ ಜೀವನದಲ್ಲಿ ಒಂದು ಹೊಸ ವ್ಯಕ್ತಿಯನ್ನ ಒಂದು ಸಮರ್ಪಕ ರೀತಿಯಲ್ಲಿ ಬದಲಾಯಿಸುವಂತಹ ಸಾಧ್ಯತೆ ಇದೆ. ನಿಮ್ಮ ಜೀವನದಲ್ಲಿ ಸಿಗ್ತಕ್ಕಂತಹ ವ್ಯಕ್ತಿಗಳ ಭೇಟಿ ನಿಮ್ಮ ಭಾವನೆಗಳು ಮತ್ತು ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಇಲ್ಲಿಯವರೆಗೂ ನೀವು ಅನುಭವಿಸಿದಂತಹ ನಕಾರಾತ್ಮಕ ತೊಂದರೆಗಳು, ಕಷ್ಟದ ದಿನಗಳು ಮಾಯವಾಗುತ್ತೆ. ಸಾಲಬಾಧೆಯಿಂದ ಪರಿಹಾರವನ್ನು ಪಡೆದುಕೊಳ್ತೀರಾ. ನಿಮ್ಮ ಸುತ್ತಲೂ ಕೆಲವು ಜನರು ನಿಮಗೆ ಸಹಾಯ ಮಾಡ್ತಾರೆ ಮತ್ತು ನೀವು ದೊಡ್ಡ ಸ್ಥಾನಕ್ಕೆ ತಲುಪಲು, ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯನ್ನು ಹೊಂದಲು ಈ ಸಮಯ ಸಾಧ್ಯವಾಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಎಲ್ಲ ರೀತಿಯ ತೊಂದರೆ ಮತ್ತು ಅಶಾಂತಿಯನ್ನು ದೂರಗೊಳಿಸಿ ಧ್ಯಾನದಿಂದ ನೀವು ಎಲ್ಲ ಕೆಲಸವನ್ನು ಮುಂದುವರೆಸಿ. ನಿಮ್ಮ ಶ್ರದ್ಧೆ ಮತ್ತು ನಿಮ್ಮ ಕರ್ತವ್ಯದ ಮೇಲಿನ ಪ್ರೀತಿಯಿಂದಾಗಿ ನೀವು ದೊಡ್ಡ ಮಟ್ಟವನ್ನು ತಲುಪುವಲು ಜಾಸ್ತಿ ದಿನ ಬೇಕಾಗೋದಿಲ್ಲ. ಅತ್ಯಂತ ಸುಲಭವಾಗಿ ನೀವು ಯಶಸ್ಸಿನತ್ತ ಸಾಗುತ್ತೀರಾ. ಇಷ್ಟೆಲ್ಲ ಅದೃಷ್ಟವನ್ನು ಡಿಸೆಂಬರ್ 1ರಿಂದ 6ನೇ ತಾರೀಕಿನವರೆಗೂ ಪಡೆದುಕೊಳ್ತೀರಾ. ನಿಮ್ಮ ಆಸ್ತಿ, ನೀವು ಖರೀದಿಸಿದಂತಹ ಚಿನ್ನ, ನಿಮ್ಮ ಭವಿಷ್ಯದ ಯೋಜನೆಗಳ ಬಗ್ಗೆ ನೀವು ಅತ್ಯುತ್ತಮವಾಗಿ ಒಂದು ವಿಶೇಷತೆಯನ್ನು ಹೊಂದಿರ್ತೀರಾ. ಹೀಗಾಗಿ ನೀವು ಬಹಳಷ್ಟು ಒಳ್ಳೆಯ ವ್ಯಕ್ತಿಗಳಾಗಿರ್ತೀರಾ. ನಿಮ್ಮ ಜೀವನದ ಮೇಲೆ ದುಷ್ಟಗಣ್ಣುಗಳು ಕೂಡ ಬೀಳುವ ಸಾಧ್ಯತೆ ಇದೆ. ನಿಮ್ಮ ಮಾತುಗಳನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಿ. ನಿಮ್ಮ ಕಾರ್ಯಗಳಲ್ಲಿ ನಿಮ್ಮ ಶಕ್ತಿಯನ್ನು ತೋರಿಸಿ. ನಿಮ್ಮ ರಹಸ್ಯಗಳನ್ನು ನಿಮ್ಮಲ್ಲೇ ಇಟ್ಟುಕೊಳ್ಳುವ ಅಭ್ಯಾಸ ಮಾಡಿಕೊಳ್ಳಿ. ಅಗತ್ಯವಾದ ಅನಂತರ ಕಾದುಕೊಳ್ಳೋದು ಉತ್ತಮವಾಗಿರುತ್ತದೆ. ನಿಮ್ಮನ್ನು ರಕ್ಷಣಾತ್ಮಕವಾಗಿ ಗುರಾಣಿಯಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಒಂದು ದೈವಿಕ ಶಕ್ತಿಯ ಅನುಗ್ರಹ. ಈ ಒಂದು ವಿಡಿಯೋ ನಿಮಗೆ ಆಕಸ್ಮಿಕವಾಗಿ ಸಿಕ್ಕಿಲ್ಲ, ಇದು ನಿಮಗೆ ದೈವಿಕ ಒಂದು ಮಾರ್ಗದರ್ಶಕನವಾಗಿದೆ. ಏಕೆಂದರೆ ನಿಮ್ಮ ಜೀವನದಲ್ಲಿ ನೀವು ಪಟ್ಟಂತಹ ಕಷ್ಟ, ಅವಮಾನ, ತಾಳ್ಮೆ ಎಲ್ಲದಕ್ಕೂ ಕೂಡ ಪ್ರತಿ ಉತ್ತರ ಕೊಡುವಂತಹ ಸಮಯ ಇದಾಗಿರೋದ್ರಿಂದ ನಿಮಗೆ ದೇವರ ಒಂದು ಅತ್ಯುತ್ತಮವಾದ ರಕ್ಷಣಾ ಕವಚ ಸಿಗ್ತಾ ಇದೆ. ಇದನ್ನು ನೀವು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡರೆ ಮಾತ್ರ ನಿಮ್ಮ ಜೀವನ ಅದ್ಭುತವಾಗಿರುತ್ತದೆ. ನೀವು ಏನನ್ನು ಯೋಚಿಸುತ್ತೀರೋ ಅದನ್ನೇ ಮಾಡುತ್ತೀರಾ. ನಿಮ್ಮ ಮುಗ್ಧತೆಯ ಲಾಭವನ್ನು ಬೇರೆಯವರು ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಡಿಸೆಂಬರ್ ತಿಂಗಳು ಈ ಒಂದು ವರ್ಷದ ಅತ್ಯಂತ ಕೊನೆ ತಿಂಗಳು ಮತ್ತು ಅದ್ಭುತವಾದ ಸಮಯವಾಗಿದೆ. ಇದನ್ನು ಸಮಯಕ್ಕೆ ಸರಿಯಾಗಿ ಪೂರ್ಣ ಪ್ರಮಾಣದಲ್ಲಿ ಬಳಸಿಕೊಂಡರೆ ಮಾತ್ರ ಜೀವನದ ಎಲ್ಲ ಕ್ಷೇತ್ರದಲ್ಲೂ ಕೂಡ ಮುಂದಕ್ಕೆ ನೀವು ಏರಲು ಸಾಧ್ಯವಾಗ್ತಾ ಹೋಗುತ್ತೆ. ಇನ್ನು ವೃಶ್ಚಿಕ ರಾಶಿಯ ಮಹಿಳೆಯರು ನೆನಪಿಟ್ಟುಕೊಳ್ಳಬೇಕಾದ ಪ್ರಮುಖ ವಿಷಯವೆಂದರೆ ಅದು ಯಾವುದೇ ಒಂದು ತೊಂದರೆಗಳು ಸಂಭವಿಸಬಹುದು, ಅದು ಯಾರು ತಡೆಯಲು ಸಾಧ್ಯವಿಲ್ಲ. ನಾವು ಎಷ್ಟೇ ಯೋಚಿಸಿದರೂ ಅಥವಾ ಎಷ್ಟೇ ಬದಲಾಯಿಸಿದರೂ ದೇವರು ನಮ್ಮ ಹೃದಯದಲ್ಲಿ ಬರೆದಿರುವುದನ್ನು ನಾವು ಬದಲಾಯಿಸಲು ಸಾಧ್ಯವಿಲ್ಲ. ಆದ್ದರಿಂದ ಎಲ್ಲವನ್ನ ದೇವರಿಗೆ ಬಿಡಿ, ಅತಿಯಾಗಿ ಯೋಚಿಸೋದನ್ನು ಕಡಿಮೆ ಮಾಡಿ. ದೇವರಲ್ಲಿ ಒಮ್ಮೆ ನಂಬಿಕೆಯನ್ನು ಹೆಚ್ಚಿಸಿ, ಅವನು ನಿಮಗೆ ಸರಿಯಾದ ಮಾರ್ಗವನ್ನು ತೋರಿಸುತ್ತಾನೆ. ಮತ್ತು ಮುಂದಿನ 4-5 ದಿನಗಳಲ್ಲಿ ನಿಮ್ಮ ಜೀವನ ಅದ್ಭುತವಾದ ವಿಷಯವನ್ನು ಅನುಭವಿಸುತ್ತೀರಿ. ನಿಮ್ಮ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ಸಮಯದಲ್ಲಿ ಅನುಕೂಲಕರವಾದ ಗ್ರಹಗಳ ಜೋಡಣೆಯಿಂದಾಗಿ ಆರೋಗ್ಯದಿಂದ ವ್ಯವಹಾರದವರೆಗೆ, ಕುಟುಂಬದವರೆಗೆ ಎಲ್ಲ ವಿಷಯಗಳಲ್ಲೂ ಕೂಡ ಹೆಚ್ಚಿನ ಅನುಗ್ರಹವನ್ನು ಕಾಣುತ್ತೀರಾ.
ನೀವು ಜೀವನವನ್ನು ತುಂಬ ಸುಗಮವಾಗಿ ಮತ್ತು ಶಾಂತಿಯುತವಾಗಿ ಸಾಗಿಸ್ತೀರಾ. ವರ್ಷಗಳಿಂದ ನಿಮ್ಮನ್ನು ಕಾಡುತ್ತಿರುವಂತಹ ಹತಾಶೆಗಳು, ಸಮಸ್ಯೆಗಳು ಮತ್ತು ಅನಗತ್ಯ ಜಗಳ ಎಲ್ಲವೂ ಕಡಿಮೆ ಆಗ್ತಾ ಹೋಗುತ್ತೆ. ಮಾನಸಿಕ ಒತ್ತಡ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ ಮತ್ತು ನೀವು ಅದ್ಭುತವಾದ ಮಾನಸಿಕವಾದ ಶಾಂತಿಯನ್ನು ಪಡೆದುಕೊಳ್ತೀರಾ. ಈ 5 ದಿನಗಳಲ್ಲಿ ಸುಮಾರು 80% ನಿಮಗೆ ಎಲ್ಲವೂ ಅನುಕೂಲಕರವಾಗ್ತಾ ಹೋಗುತ್ತೆ. ನೀವು ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಹೆಚ್ಚು ಸಮಯವನ್ನು ಕಳೀತೀರಾ, ನೆಮ್ಮದಿಯಿಂದ ಇರ್ತೀರಾ, ಸಂತೋಷ ನಿಮ್ಮ ಮನೆ ಬಾಗಿಲನ್ನು ತಟ್ಟುತ್ತದೆ. ಒಟ್ಟಾರೆಯಾಗಿ ಅತ್ಯುತ್ತಮವಾದ ವಿಷಯಗಳ ಬಗ್ಗೆ ಚರ್ಚಿಸ್ತೀರಾ, ಮೋಜಿನ ಪ್ರವಾಸಗಳನ್ನು ಯೋಜಿಸ್ತೀರಾ. ನಿಮ್ಮ ರಜೆಯ ಮೇಲೆ ಹೋಗಿ ನೀವು ಹೊರಗೆ ಹೋಗುವಾಗ ನಿಮ್ಮ ದುಃಖ ಮತ್ತು ಸಂತೋಷವನ್ನು ಅವರೊಂದಿಗೆ ಹಂಚಿಕೊಳ್ತೀರಾ. ಇದು ನಿಮ್ಮ ಮನಸ್ಸನ್ನು ಶಾಂತಿ ಮಾಡುತ್ತೆ ಮತ್ತು ಉತ್ತಮವಾಗಿ ನಿರಾಳವಾಗುವಂತೆ ಮಾಡ್ತಾ ಹೋಗುತ್ತೆ. ವ್ಯಾಪಾರ ಕ್ಷೇತ್ರದಲ್ಲಿ ವೃಶ್ಚಿಕ ರಾಶಿಯವರು ಈ 5 ದಿನಗಳಲ್ಲಿ ಗರಿಷ್ಠವಾದ ಲಾಭವನ್ನು ಪಡೆಯುವ ಸಾಧ್ಯತೆ ಇದೆ. ಆದಾಗ್ಯೂ ಲಾಭದ ಬಗ್ಗೆ ಹೆಚ್ಚು ಒತ್ತಡಕ್ಕೆ ಒಳಗಾಗುವುದು ಬೇಡ. ಮುಖ್ಯವಾಗಿ ವ್ಯಾಪಾರದಲ್ಲಿ ದೂರ ಪ್ರಯಾಣ ಮಾಡುವಾಗ ಬಹಳ ಜಾಗರೂಕರಾಗಿರ್ಬೇಕಾಗುತ್ತೆ. ಇನ್ನು ಈ ರಾಶಿಯವರು ಯಾರನ್ನ ಕೂಡ ಕುರುಡರಾಗಿ ನಂಬೋದನ್ನು ತಪ್ಪಿಸಬೇಕು. ವ್ಯವಹಾರ ರಹಸ್ಯನ ಯಾರೊಂದಿಗೂ ಕೂಡ ಹಂಚಿಕೊಳ್ಳೋದನ್ನು ತಪ್ಪಿಸಬೇಕಾಗುತ್ತೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾದಂತಹ ನಿರ್ಣಾಯಕ ಸಮಯವಾಗಿದೆ. ನೀವು ಬಹಳಷ್ಟು ನೊಂದಿದ್ದೀರಾ, ಕಣ್ಣೀರನ್ನು ಇಟ್ಟಿದ್ದೀರಾ, ಆರ್ಥಿಕ ಪರಿಸ್ಥಿತಿಯಿಂದ ಬಲಪಡಿಸಿಕೊಳ್ಳೋಕೆ ಸಾಕಷ್ಟು ಕೆಲಸವನ್ನು ಮಾಡಿದ್ದೀರಾ, ಮಾನಸಿಕ ಒತ್ತಡವನ್ನು ಎದುರಿಸಿದ್ದೀರಾ. ಎಲ್ಲ ರೀತಿಯ ವ್ಯಾಪಾರ ವ್ಯವಹಾರದಲ್ಲಿ ಇದ್ದಕ್ಕಂತಹ ತೊಂದರೆಯನ್ನು ದೂರ ಮಾಡಿಕೊಂಡು ಒಂದು ನೆಮ್ಮದಿಯುತವಾದಂತಹ ಮನೆಯನ್ನು ಖರೀದಿ ಮಾಡಬೇಕು, ವಾಹನವನ್ನು ಖರೀದಿ ಮಾಡಬೇಕು, ಚಿನ್ನಾಭರಣವನ್ನು ಖರೀದಿ ಮಾಡಬೇಕು. ಎಲ್ಲರಂತೆ 4 ಜನರ ರೀತಿ ಉತ್ತಮವಾದ ಬದುಕನ್ನು ಬದುಕಬೇಕೆಂಬ ಕನಸು ನಿಮ್ಮದಾಗಿರುತ್ತದೆ. ಆದರೆ ನಿಮ್ಮ ಒಬ್ಬರ ಕನಸು ಎಲ್ಲವನ್ನ ಸಾಕಾರಗೊಳಿಸಲು ಸಾಧ್ಯವಾಗುವುದಿಲ್ಲ. ನಿಮ್ಮ ಕುಟುಂಬದ ಬೆಂಬಲ ಕೂಡ ನಿಮಗೆ ಬೇಕಾಗುತ್ತೆ. ಆದರೆ ಕುಟುಂಬದಲ್ಲಿ ನಿಮ್ಮನ್ನು ಕಂಡರೆ ಹೊಟ್ಟೆ ಕಿಚ್ಚು ಪಡುವಂತಹ ಜನರ ಮುಂದೆ ನೀವು ಹೇಗೆ ಬೆಳೆಯಲು ಸಾಧ್ಯವಾಗುತ್ತದೆ ಹೇಳಿ? ಆದ್ದರಿಂದ ನಾವು ಕೆಲವೊಂದು ಪರಿಹಾರವನ್ನು ತಿಳಿಸಿಕೊಡ್ತೇವೆ. ಆ ಒಂದು ಪರಿಹಾರವನ್ನು ನೀವು ಅನುಸರಿಸುವುದರ ಮೂಲಕ ನಿಮ್ಮ ಜೀವನದ ಮಹತ್ವಾಕಾಂಕ್ಷೆಯ ಗುರಿಗಳನ್ನು ನೀವು ಬೇಗ ತಲುಪಲು ಸಾಧ್ಯವಾಗ್ತಾ ಹೋಗುತ್ತೆ. ಈ ಒಂದು ಸಂದರ್ಭದಲ್ಲಿ ಆರ್ಥಿಕ ಅಭಿವೃದ್ಧಿಗಾಗಿ ಪ್ರತಿದಿನ ಮಹಾಲಕ್ಷ್ಮೀ ದೇವಿಯನ್ನ ಪೂಜಿಸುವುದರಿಂದ ನಿಮಗೆ ಅದೃಷ್ಟ ಬರುತ್ತದೆ. ಅತಿಯಾಗಿ ಯೋಚಿಸೋದನ್ನು ತಪ್ಪಿಸಬೇಕು. ದೈವಿಕ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತದೆ. ಆದ್ದರಿಂದ ಆ ನಂಬಿಕೆಯೊಂದಿಗೆ ಮುಂದುವರಿಯಿರಿ. ಈ ಒಂದು 5 ದಿನಗಳಲ್ಲಿ ವಾಹನ ಚಲಾಯಿಸುವಾಗ ನೀವು ಅತ್ಯಂತ ಜಾಗರೂಕರಾಗಿರ್ಬೇಕಾಗುತ್ತೆ. ನೀವು ಎಷ್ಟೇ ಎಚ್ಚರಿಕೆಯಿಂದ ವಾಹನವನ್ನು ಚಲಾಯಿಸಿದರೂ ಕೂಡ ಬೇರೆಯವರ ತಪ್ಪಿಗೆ ನೀವು ಹೊಣೆಯಾಗಬೇಕಾಗುತ್ತೆ. ಆದ್ದರಿಂದ ನೀವು ಸಂಪೂರ್ಣವಾಗಿ ಗಮನವನ್ನು ಕೊಡಬೇಕಾಗುತ್ತೆ. ಇನ್ನು ಕಷ್ಟಗಳು, ಕಣ್ಣೀರುಗಳು ದೂರವಾಗುವ ಸಮಯ ಇದಾಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ದೈವಿಕ ಕೃಪೆಯ ಆಶೀರ್ವಾದ ಸಿಗ್ತಾ ಹೋಗುತ್ತೆ. ನೀವು ಎಂದೂ ಕೂಡ ಊಹಿಸಲಾಗದಂತಹ ಅದ್ಭುತವಾದ ಸಮಯ ಪ್ರಾರಂಭವಾಗುತ್ತೆ. ವೃಶ್ಚಿಕ ರಾಶಿಯವರ ಆದಾಯ ಕೂಡ ಹೆಚ್ಚಾಗುತ್ತೆ. ದೊಡ್ಡ ಶಕ್ತಿ ಆ ದೇವರ ಕೃಪೆ ಕರುಣೆಯಿಂದಾಗಿ ನೀವು ಯಾವಾಗಲೂ ಅನೇಕ ವಿಚಾರಗಳಲ್ಲಿ ಸಾಧನೆಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ನೀವು ದೊಡ್ಡ ಅಪಾಯಗಳಿಂದ ಸ್ವಲ್ಪ ದೂರದಲ್ಲೇ ಪಾರಾಗುತ್ತೀರಾ. ನಿಮ್ಮ ಅರಿವಿಲ್ಲದೆ ಆ ದೈವಿಕ ಶಕ್ತಿಯು ನಿಮ್ಮನ್ನ ರಕ್ಷಣಾತ್ಮಕ ಗುರಾಣಿಯಂತೆ ರಕ್ಷಿಸುತ್ತಿದೆ. ನೀವು ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ದೇವರ ಪೂರ್ಣ ಹೃದಯದಿಂದ ನಂಬುವ ವ್ಯಕ್ತಿಯಾಗಿರೋದ್ರಿಂದ ನೀವು ಯಾವಾಗಲೂ ಆ ದೇವರಿಗೆ ಹತ್ತಿರವಾಗಿರ್ತೀರಾ. ನೀವು ಯಾವಾಗಲೂ ಪೂಜಿಸಬೇಕು ಮತ್ತು ಪ್ರಾರ್ಥಿಸಬೇಕು. ಅದು ನಿಮ್ಮ ಅದೃಷ್ಟವನ್ನು ದ್ವಿಗುಣಗೊಳಿಸುತ್ತಾ ಹೋಗುತ್ತೆ. ಮೊದಲೇ ಹೇಳಿದಂತೆ ಒಬ್ಬ ವಿಶೇಷವಾದ ದೇವರು ಇನ್ನು ನಿಮ್ಮನ್ನು ಕಾಯುತ್ತಿದ್ದಾನೆ. ಆ ದೇವರು ಯಾರೆಂದು ನಿಮಗೆ ತಿಳಿದಿದ್ದರೆ ನೀವು ಖಂಡಿತವಾಗಿ ಕೂಡ ಆಶ್ಚರ್ಯಚಕಿತರಾಗ್ತೀರಾ. ಆ ದೇವರು ನಿಮ್ಮ ಅತ್ಯಂತ ಪ್ರೀತಿಯ ದೇವರು. ನೀವು ವಿಶೇಷವಾಗಿ ಪ್ರೀತಿಯನ್ನ ಹೊಂದಿರುವಂತಹ ದೇವರಾಗಿರ್ತಾನೆ. ಇನ್ನು ಡಿಸೆಂಬರ್ ತಿಂಗಳಲ್ಲಿ 1ನೇ ತಾರೀಕಿನಿಂದ 6ನೇ ತಾರೀಕಿನವರೆಗೂ ಕೂಡ ಈ ಸಂದರ್ಭ ದೇವರು ನಿಮ್ಮನ್ನು ಕಣ್ಣು ಮಿಟುಕಿಸುವುದರಲ್ಲಿ ರಕ್ಷಣೆ ಮಾಡುವಂತೆ ಕಂಡುಕೊಳ್ಳಲು ಸಾಧ್ಯವಾಗುತ್ತೆ. ನಿಮ್ಮನ್ನು ರಕ್ಷಿಸ್ತಾ ಬರ್ತಾನೆ. ಆ ದೇವರು ಬೇರೆ ಯಾರೂ ಅಲ್ಲ, ಆ ಶಾಶ್ವತ ಪರಶಿವ, ಆ ಪರಮಾತ್ಮನ ಸಂಪೂರ್ಣವಾದ ಅನುಗ್ರಹವು ಈ 5 ದಿನಗಳವರೆಗೆ ನಿಮ್ಮ ಮೇಲೆ ತುಂಬ ಬಲವಾಗಿರುತ್ತದೆ. ಇದರಿಂದಾಗಿ ನೀವು ಅಚಲ ರಾಜಯೋಗವನ್ನು ಪಡೆಯುತ್ತೀರಾ. ನಿಮ್ಮ ಜೀವನದಲ್ಲಿ ಪವಾಡಗಳು ಸಂಭವಿಸುತ್ತವೆ. ನೀವು ಮಾಡಬೇಕಾಗಿರುವುದು ಸೋಮವಾರದಂದು ಪರಮಾತ್ಮನಿಗೆ ವಿಶೇಷ ಪೂಜೆಗಳನ್ನು ಮಾಡೋದು. ಇದು ಪರಮಾತ್ಮನ ಅತ್ಯಂತ ಪ್ರೀತಿಯ ದಿನವಾಗಿರೋದ್ರಿಂದ ನೀವು ಇದನ್ನು ಸತತ 5 ದಿನಗಳ ಸೋಮವಾರದಂದು ಮಾಡಬೇಕಾಗುತ್ತೆ. ಈ ಪೂಜೆಯನ್ನು ಅತ್ಯಂತ ಭಯ ಮತ್ತು ಭಕ್ತಿಯಿಂದ ಮಾಡಬೇಕು. ಪೂಜೆಯ ದಿನ ಅಂದರೆ ಸೋಮವಾರ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಂಡು ಮನೆ ಮತ್ತು ವರಾಂಡವನ್ನು ಸ್ವಚ್ಛಗೊಳಿಸಿ ವಿಶೇಷವಾಗಿ ಉಪ್ಪು ಬೆರೆಸಿದ ನೀರಿನಿಂದ ಇಡೀ ಮನೆಯನ್ನು ಗೂಡಿಸಿ ತಾರಿಸಿ ನಕಾರಾತ್ಮಕ ಶಕ್ತಿಗಳನ್ನು ಹೊರಗೆ ಹಾಕೋಕೆ ಸಾಧ್ಯವಾಗುತ್ತೆ. ಅದರ ನಂತರ ಅರಿಶಿನ ನೀರನ್ನು ಮನೆಯಾದ್ಯಂತ ಸಿಂಪಡಿಸಬೇಕು. ಮನೆಯ ಹೊಸ್ತಿಲಿಗೆ ಅರಿಶಿನವನ್ನು ಹಚ್ಚಿ ಕುಂಕುಮದ ಹನಿಗಳನ್ನು ಹಾಕಿ ಹೊಸ್ತಿಲಿಗೆ ಹೂವಿನ ಒಂದು ಚೆಂಡು ಹೂವಿನ ತೋರಣವನ್ನು ಕಟ್ಟಬೇಕು. ಇದು ಲಕ್ಷ್ಮೀ ದೇವಿಯನ್ನ ಮನೆಗೆ ಆಹ್ವಾನಿಸುವಂತೆ ಮಾಡುತ್ತದೆ. ಈಗ ಪೂಜೆ ಮಾಡುವ ಮಹಿಳೆಯರು ಅಥವಾ ಪುರುಷರು ಖಂಡಿತವಾಗಿ ಸ್ನಾನ ಮಾಡಬೇಕು. ಪೂಜೆ ಮಾಡಿದರೆ ಫಲಿತಾಂಶಗಳು ಹೆಚ್ಚು ಅದ್ಭುತವಾಗಿರುತ್ತದೆ. ಅದರ ಅರ್ಥವೇನು ಎಂದು ತಿಳಿದೋದರೆ ಊಟ ಮಾಡುವ ಮೊದಲು ಸ್ನಾನ ಮಾಡುವುದು ಉತ್ತಮ. ನಂತರ ಊಟ ಮಾಡಿದ ನಂತರ ಸ್ನಾನ ಮಾಡುವುದರಿಂದ ಕೋಟಿ ಜನ್ಮಗಳ ಪಾಪಗಳು ತೊಳೆಯಲ್ಪಡುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದ್ದರಿಂದ ನೀವು ಈ ಒಂದು ನಿಯಮವನ್ನು ತಪ್ಪದೆ ಪಾಲಿಸಬೇಕಾಗುತ್ತೆ. ಶುದ್ಧವಾಗಿ ಶಿವ ಪೂಜೆಗೆ ಸಿದ್ಧರಾಗಬೇಕು. ನಿಮ್ಮ ಪೂಜಾ ಕೊಠಡಿಯಲ್ಲಿರುವಂತಹ ಶಿವ ಮತ್ತು ಪಾರ್ವತಿಯ ಚಿತ್ರಪಟ ವಿಗ್ರಹವನ್ನು ಸ್ವಚ್ಛಗೊಳಿಸಿ ಮತ್ತು ಶ್ರೀಗಂಧ, ಕುಂಕುಮ, ಹೂಗಳಿಂದ ಸುಂದರವಾಗಿ ಅಲಂಕಾರ ಮಾಡಬೇಕು. ಸಾಧ್ಯವಾದರೆ ಪುಷ್ಪಗಳಿಂದ ಒಂದು ವಿಶೇಷವಾದ ವಿವಿಧ ಒಂದು 8 ಪುಷ್ಪಗಳಿಂದ ಅಲಂಕಾರವನ್ನು ಮಾಡಿ ನಿಮಗೆ ಖಂಡಿತವಾಗಿ ಶಿವನ ಆಶೀರ್ವಾದ ಸಿಗ್ತಾ ಹೋಗುತ್ತೆ. ನೀವು ಶಿವನಿಗೆ ಅಭಿಷೇಕವನ್ನು ಮಾಡಲು ಮರೆಯಬೇಡಿ. ಪಂಚಾಮೃತ ಎಂದರೆ ಹಾಲು, ಮೊಸರು ಮತ್ತು ಸಕ್ಕರೆ, ತುಪ್ಪ ಈ ರೀತಿಯಾದ ಒಂದು ವಸ್ತುಗಳಿಂದ ಶಿವನಿಗೆ ಅಭಿಷೇಕವನ್ನ ಮಾಡಿ ಸಂಪೂರ್ಣವಾಗಿ ಶಿವನ ಧ್ಯಾನದಲ್ಲಿ ಸೋಮವಾರದ ದಿನ ಮಗ್ನರಾಗುವುದು ಉತ್ತಮ. ಓಂ ನಮಃ ಶಿವಾಯ ಮಂತ್ರವನ್ನ 108 ಬಾರಿ ಪಠಿಸೋದ್ರಿಂದ ನಿಮ್ಮ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಅದ್ಭುತಗಳು ನಡೆಯೋಕೆ ಸಾಧ್ಯವಾಗ್ತಾ ಹೋಗುತ್ತೆ. ನಿಮ್ಮ ಒಂದು ಮನಸ್ಸಿನ ಆಸೆಯನ್ನ ಈಡೇರಿಸಿಕೊಳ್ಳೋಕೆ ಖಂಡಿತವಾಗಿ ಕೂಡ ಅದನ್ನು ಪೂರೈಸುತ್ತಾರೆ. ಆದಾಗ್ಯೂ ಕೂಡ ನೀವು ಕೇಳುವ ಆಸೆ ನ್ಯಾಯಯುತ ಮತ್ತು ಧರ್ಮನಿಷ್ಠವಾಗಿರಬೇಕು. ಶಿವನ ಹಣೆಯ ಮೇಲೆ ಎಂದಿಗೂ ಕುಂಕುಮದ ಹನಿಗಳನ್ನು ಹಾಕಬಾರದು ಎಂಬುದನ್ನು ನೆನಪಿಡಬೇಕು. ಅವರು ಯಾವಾಗಲೂ ಕೂಡ ಧ್ಯಾನದಲ್ಲಿ ಇರೋದ್ರಿಂದ ತಂಪನ್ನು ನೀಡುವ ಶ್ರೀಗಂಧವನ್ನು ಮಾತ್ರ ಹಣೆಯಲ್ಲಿ ಹಚ್ಚಬೇಕು. ಕೇಸರಿ ಶಾಖವನ್ನು ಸೃಷ್ಟಿಸುತ್ತದೆ. ಇದು ಅವರ ಧ್ಯಾನಕ್ಕಾಗಿ ವಿಶೇಷವಾಗಿ ಸೂಕ್ತವಾಗಿರುತ್ತದೆ.
ನಿಮ್ಮ ಜೀವನದಲ್ಲಿ ನೀವು ಎಲ್ಲ ರೀತಿಯ ಒಂದು ಅದೃಷ್ಟವನ್ನು ಕಂಡುಕೊಳ್ತೀರಾ. ಇದರಿಂದಾಗಿ ನಿಮ್ಮ ಕಷ್ಟಗಳು ತೊಲಗಿ ಹೋಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತವಾದ ಪವಾಡಗಳು ಮತ್ತು ಬದಲಾವಣೆಗಳು ಸಂಭವಿಸುತ್ತೆ. ನಿಮಗೆ ಅಪಾರವಾದ ಸಂಪತ್ತು ಸಿಗುತ್ತದೆ. 5 ಸೋಮವಾರಗಳು ಇದನ್ನು ಮಾಡೋದ್ರಿಂದ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ. ನೀವು ಕೇಳಿದಷ್ಟು ಅನುಗ್ರಹ, ವರಗಳು ಎಲ್ಲವೂ ಕೂಡ ನಿಮ್ಮ ಪಾಲಿಗೆ ಬಂದು ದೊರೆಯುತ್ತದೆ. ಯಾವುದೇ ತೊಂದರೆಗೂ ಒಳಗಾಗದೆ, ಯಾವುದೇ ಹಾನಿಗೂ ಒಳಗಾಗದೆ ನೀವು ಪ್ರಯತ್ನ ಪಡುವಂತಹ ಕೆಲಸಗಳೆಲ್ಲ ಕೂಡ ಸಕ್ಸಸ್ ಅಂತ ಹೇಳಬಹುದು. ಈ ಜೀವನದಲ್ಲಿ ಸಾಧಿಸಲು ಸಾಧ್ಯವಾಗದೇ ಇರುವಂತಹ ಕೆಲಸವನ್ನ ಕೂಡ ಈ ಒಂದು ಡಿಸೆಂಬರ್ ತಿಂಗಳು ನೀವು ಅತ್ಯಂತ ಸುಲಭವಾಗಿ ಮಾಡಿ ಮುಗಿಸೋಕೆ ಸಾಧ್ಯವಾಗುತ್ತೆ. ಯಾವುದೇ ರೀತಿಯ ಅಪಾಯವನ್ನ ಕೂಡ ಎದುರಿಸಲು ಶಕ್ತಿ ಕೂಡ ಸಿಗ್ತಾ ಹೋಗುತ್ತೆ. ಈ ಸಂದರ್ಭ ನಿಮ್ಮನ್ನ ತಂದೆಯಂತೆ ರಕ್ಷಿಸ್ತಾನೆ ಮಹಾಶಿವ. ಇನ್ನು ಮಾನಸಿಕವಾಗಿ ಮತ್ತು ತುಂಬ ಖಿನ್ನತೆಗೆ ಒಳಗಾಗಿರುವಂತಹ ವ್ಯಕ್ತಿಗಳು ಧೈರ್ಯಶಾಲಿಗಳಾಗಿ ಕಾಣಿಸಿಕೊಂಡರೂ ಕೂಡ ಒಳಗಿನಿಂದ ಒಂಟಿತನದಿಂದ ಬಳಲುತ್ತಾ ಇದ್ರೆ ಗ್ರಹಗಳು ವಿರುದ್ಧವಾಗಿ ಈ ಪರಿಸ್ಥಿತಿಯನ್ನು ಸಂಭವಿಸುತ್ತವೆ. ನಂತರ ನೀವು ಈ ಒಂದು ಶಿವನ ಪೂಜೆಯಿಂದ, ಪರಮಾತ್ಮನನ್ನ ಆರಾಧಿಸೋದ್ರಿಂದ, ಸ್ಮರಿಸೋದ್ರಿಂದ ನಿಮ್ಮ ಜೀವನದ ಸರ್ವ ಕಷ್ಟಗಳು, ಸಮಸ್ಯೆಗಳು ದೂರವಾಗಿ ನಿಮ್ಮ ಜೀವನದ ಆಸೆ ಆಕಾಂಕ್ಷೆಗಳು ಮತ್ತು ಕನಸುಗಳನ್ನು ಸಂಪೂರ್ಣ ಮಾಡಿಕೊಳ್ಳೋಕೆ ಸಾಧ್ಯವಾಗ್ತಾ ಹೋಗುತ್ತೆ. ಈ ಸಂದರ್ಭ ನೀವು ಏನು ಮಾಡಬೇಕೆಂದು ಬಯಸುತ್ತೀರೋ ಅದನ್ನು ಮಾಡಿ ಮುಗಿಸುತ್ತೀರಾ. ಒಳ್ಳೆಯದು ಮತ್ತು ಯಾವುದೇ ರೀತಿಯ ಒಂದು ತೊಂದರೆ ಇಲ್ಲದೆ, ಅಡೆತಡೆ ಇಲ್ಲದೆ, ಶತ್ರುಗಳ ಕಾಟವಿಲ್ಲದೆ ಎಲ್ಲವೂ ಕೂಡ ಪೂರ್ಣಗೊಳ್ಳುತ್ತೆ. ನಿಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳುವ ಸಂದರ್ಭ ಡಿಸೆಂಬರ್ ತಿಂಗಳಾಗಿದ್ದು ನೀವು ಸಂಪತ್ತನ್ನು ಆಕರ್ಷಣೆ ಮಾಡ್ತೀರಾ. ನಿಮ್ಮ ಮನೆಯಲ್ಲಿ ಸಂಪತ್ತು ಸಿಗ್ತಾ ಹೋಗುತ್ತೆ. ಕೋಟಿ ಕೋಟಿ ಹಣವನ್ನು ಬರಮಾಡ್ಕೊಳ್ತೀರಾ. ದಾಂಪತ್ಯ ಜೀವನದಲ್ಲಿ ನೆಮ್ಮದಿಯನ್ನು ಸಾಧಿಸಬಹುದು. ನಿಮ್ಮ ಮಕ್ಕಳು ಕೂಡ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಹೊಂದುತ್ತಾರೆ. ನಿಮ್ಮ ಕಷ್ಟಗಳಿಗೆ ಈ ಒಂದು ಸಂದರ್ಭ ಮುಕ್ತಿ ಅಂತ ಹೇಳಬಹುದು. ಎಲ್ಲ ಸಾಲಬಾಧೆಯಿಂದ ಪರಿಹಾರ. ನೀವು ನಿಮ್ಮ ಕೋಪ ಮತ್ತು ಎಲ್ಲ ರೀತಿಯ ಒಂದು ಸಮಸ್ಯೆಯನ್ನು ದೂರ ಮಾಡ್ಕೊಳ್ಳೋಕೆ, ಅನಗತ್ಯವಾಗಿದ್ದಂತಹ ಜಗಳಗಳು, ಮನಸ್ತಾಪಗಳನ್ನು ಕಡಿಮೆ ಮಾಡ್ಕೊಳ್ಳೋಕೆ ಈ ಸಮಯ ನಿಮಗೆ ಸೂಕ್ತವಾದಂತಹ ಒಂದು ಶಕ್ತಿಯುತವಾದಂತಹ ಒಂದು ಅನುಗ್ರಹ ಸಿಗುವಂತಹ ಒಂದು ವಿಶೇಷವಾದ ಸಮಯವಾಗಿದೆ. ಈ ರಾಶಿ ಚಕ್ರದವರು ಎಲ್ಲ ಮಾರ್ಗದರ್ಶನವನ್ನು ಪಡೆದುಕೊಂಡು ನೆಮ್ಮದಿಯ ಒಂದು ಜೀವನವನ್ನು ಪಡೆದುಕೊಳ್ಳೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ನಿಮ್ಮ ಮಾತು, ನಿಮ್ಮ ಬಿಡುವಿನ ವೇಳಾಪಟ್ಟಿಯಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಸಮಯವನ್ನು ಕಳಿಬೇಕು. ಮಕ್ಕಳ ಬಗ್ಗೆ ಯೋಚನೆ ಮಾಡಿ ಜವಾಬ್ದಾರಿಯುತವಾದ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ನಿಮಗೆ ದೇವರ ಆಶೀರ್ವಾದ ಇರೋದ್ರಿಂದ ಖಂಡಿತವಾಗಿ ನೀವು ಶ್ರಮಿಸಿದಂತಹ ಪ್ರತಿಯೊಂದು ಕಷ್ಟಕ್ಕೂ ಕೂಡ ಉತ್ತಮವಾದ ಒಂದು ಪ್ರತಿಫಲ ಸಿಗುವ ಸಮಯವಾಗಿದೆ. ಜೀವನವು ನಿರೀಕ್ಷೆಯಂತೆ ಬದಲಾಗುತ್ತೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಫಲ ಸಿಗುತ್ತದೆ. ಸ್ಥಳಗಳನ್ನು ಬದಲಾಯಿಸುವ ಬಲವಾದ ಅವಕಾಶ ಇದೆ. ನೀವು ಬಹಳ ದಿನಗಳಿಂದ ಬೇರೆ ಮನೆಗೆ ಹೋಗಬೇಕು, ಹೊಸ ಆಸ್ತಿ, ಹೊಸ ಮನೆ ಕಟ್ಟಬೇಕಂತ ಯೋಚನೆ ಮಾಡ್ತಾ ಇದ್ರೆ ಆ ಕನಸು ಶೀಘ್ರದಲ್ಲೇ ನೆರವೇರುತ್ತದೆ. ಹೊಸ ಭೂಮಿ ಅಥವಾ ಹೊಸ ವಾಹನ ಖರೀದಿಸುವ ಯೋಗವಿದೆ. ಮುಟ್ಟಿದ್ದೆಲ್ಲ ಚಿನ್ನವಾಗುವ ಸಮಯ ಇದಾಗಿದೆ. ನಿಮ್ಮ ಕಷ್ಟಗಳಿಂದ ಸಂಪೂರ್ಣ ಮುಕ್ತಿ. ಈ ರಾಶಿ ಚಕ್ರದವರು ಇನ್ನು ಮುಂದೆ ಗಮನಾರ್ಹವಾಗಿ ಫಲಿತಾಂಶವನ್ನು ಜೀವನದಲ್ಲಿ ಕಂಡುಕೊಳ್ತಾರೆ. ವೃಶ್ಚಿಕ ರಾಶಿಯವರಿಗೆ 5 ದಿನಗಳು ಹೇಗೆ ನಂಬಲಾಗದಷ್ಟು ಅದೃಷ್ಟವನ್ನು ತರುತ್ತದೆ ಎಂದು ನನಗೆ ಅರ್ಥವಾಗಿದೆ. ನಿಮ್ಮ ರಾಶಿ ಚಕ್ರದ ಸ್ನೇಹಿತರು ಸೇರಿ ಎಲ್ಲರಿಗೂ ಕೂಡ ಈ ಅಮೂಲ್ಯವಾದ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಇದರಿಂದ ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡಂತಹ ಒಂದು ಮಟ್ಟವನ್ನು ಆದಷ್ಟು ಬೇಗ ತಲುಪುತ್ತೀರಾ. ಅದೇ ರೀತಿ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ಮಾಹಿತಿ ಸಹಾಯವನ್ನು ಮಾಡುತ್ತದೆ. ವೃಶ್ಚಿಕ ರಾಶಿಯವರ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.